ನಮ್ಮ ಕನ್ನಡ ಭಾಷೆಯ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳಲೇಬೇಕಾದ ಕೆಲವು ಸಂಗತಿಗಳು. ಕನ್ನಡ ಭಾಷೆಯ ಪ್ರಾಚೀನತೆ ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳಷ್ಟು ಹಳೆಯದು. ಅಂದರೆ ಸಂಸ್ಕೃತ ಮತ್ತು ತಮಿಳಿನ ನಂತರ ಭಾರತದ ಮೂರನೇ ಅತಿ ಹಳೆಯ ಭಾಷೆ ಅಂದರೆ ನಮ್ಮ ಕನ್ನಡ. ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳಿಗೆ ತಮ್ಮದೇ ಆದಂತಹ ಸ್ವಂತ ಲಿಪಿ ಇಲ್ಲ. ಹಿಂದಿಯನ್ನ ದೇವನಾಗರಿ ಲಿಪಿಯಲ್ಲಿ ಬರೆದರೆ ಇಂಗ್ಲಿಷ್ ಅನ್ನ ರೋಮನ್ ಲಿಪಿಯಲ್ಲಿ ಬರೆಯಲಾಗುತ್ತದೆ. ಆದರೆ ಕನ್ನಡಕ್ಕೆ ತನ್ನದೇ ಆದಂತಹ ಸ್ವಂತ ಲಿಪಿ ಇದೆ. ಹಿಂದಿ ಭಾಷೆಯ ನಂತರ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದುಕೊಂಡ ಭಾರತದ ಭಾಷೆ ಎಂದರೆ ಅದು ನಮ್ಮ ಕನ್ನಡ. ಕನ್ನಡಕ್ಕೆ ಸ್ವಂತ ಲಿಪಿ, ಸ್ವಂತ ಸಂಖ್ಯೆ ಮತ್ತು ಸ್ವಂತ ವ್ಯಾಕರಣವಿದೆ. ಕನ್ನಡದಲ್ಲಿ ಪ್ರತಿ ಪದವು ಸ್ವರದಿಂದಲೇ ಮುಕ್ತಾಯಗೊಳ್ಳುತ್ತದೆ. ಹೀಗಾಗಿ ನಮ್ಮ ಭಾಷೆಯಲ್ಲಿ ವ್ಯಂಜನದಿಂದ ಮುಕ್ತಾಯಗೊಳ್ಳುವ ಯಾವ ಪದಗಳು ಕಂಡುಬರುವುದಿಲ್ಲ. ಇಂಗ್ಲಿಷ್ನಂತೆ ಕನ್ನಡದಲ್ಲಿ ಸೈಲೆಂಟ್ ಲೆಟರ್ ಪದಗಳಲ್ಲಿ ಕಂಡುಬರುವುದಿಲ್ಲ. ಬರೆದಿದ್ದನ್ನೇ ಉಚ್ಚರಿಸಬೇಕು, ಉಚ್ಚರಿಸಿದ್ದನ್ನೇ ಬರೆಯಬೇಕು. ಅಮೋಘ ವರ್ಷ ನೃಪತುಂಗ ಕವಿರಾಜ ಮಾರ್ಗವನ್ನು ಬರೆದಾಗ ಇಂಗ್ಲಿಷ್ ಭಾಷೆ ತೊಟ್ಟಿಲಿನಲ್ಲಿದ್ರೆ ಹಿಂದಿ ಭಾಷೆಯು ಇನ್ನೂ ಹುಟ್ಟೇ ಇರಲಿಲ್ಲ. ಅಲ್ಲದೆ ಕನ್ನಡದ ಲಿಪಿಯನ್ನ ವಿನೋಬಾ ಭಾವೆಯವರು ವಿಶ್ವದ ಲಿಪಿಗಳ ರಾಣಿ ಅಂತ ಬಣ್ಣಿಸಿದ್ದಾರೆ.